ಈ ಬಯೋಗ್ಯಾಸ್ ಅಂತ ಹೇಳುವಂಥದ್ದು ಎಷ್ಟು ಅಗತ್ಯ ಅಂತ ಈಗಿನ ಒಂದು ಕಾಲದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಗ್ಯಾಸನ್ನು ಖರೀದಿಸ್ತೇವೆ. ಆದರೆ ಅದರ ಬದಲೇ ಮನೆಯಲ್ಲಿಯೇ ನಾವು ಯಾವ ಥರ ಬಯೋಗ್ಯಾಸ್ ಮಾಡ್ಬೋದು ಮತ್ತು ಈ ಬಯೋಗ್ಯಾಸ್ ಎಷ್ಟು ಅಗತ್ಯ ಅಂತ?
ನಾನು ಅದೇ ಆ ತರಬೇತಿಯನ್ನು ಕನೆಕ್ಟ್ ಮಾಡ್ತೇನೆ.
ಹ್ಮ್
ಅಲ್ಲಿಂದ ತರಬೇತಿ ಆಯಿತು, ಅಲ್ಲಿ ಸೋಷಲ್ ವರ್ಕ್ ಮಾಡ್ತಾ ಇದ್ದೆ ನಾನು. ಆ ಬಳಿಕ ಕುಡ್ಸೆಂಪ್ ಯೋಜನೆ ಅಂತ ಬಂತು, ಕರ್ನಾಟಕ ನಗರಾಭಿವೃದ್ಧಿ ಯೋಜನೆಯಲ್ಲಿ ಅದು ಪಾಲ್ಗೊಂಡಿತ್ತು.
ಹ್ಮ್
ಅಲ್ಲಿ ಸೇರಿದೆ ನಾನು. ಅಲ್ಲಿ ಸೇರಿದ ನಂತರ ಬಹಳ ಮುಖ್ಯವಾಗಿದ್ದದ್ದು ನನ್ನ ನನ್ನ ಜವಾಬ್ದಾರಿಯೇ ಮಾಹಿತಿ, ಶಿಕ್ಷಣ, ಸಂವಹನ.
ಹ್ಮ್
ಅದರಲ್ಲಿ ಕೊಟ್ಟ ವಿಷಯವೇ ತ್ಯಾಜ್ಯ ವಿಲೇವಾರಿಯ ಬಗ್ಗೆನೇ.
ಹ್ಮ್
ನಾನು ಮೊದಲು ಉಳ್ಳಾಲದಲ್ಲಿ ಕೆಲಸಕ್ಕೆ ಸೇರಿದೆ, ಅಲ್ಲಿ ಧರ್ಮಸ್ಥಳ ಯೋಜನೆ ಅಂಡರಲ್ಲಿ.
ಹ್ಮ್
ಹಾಗಾಗಿ ಅಲ್ಲಿ ಸೇರಿದಾಗ ಹೇಗೆ ಕಸವನ್ನು ವಿಂಗಡಿಸಬೇಕು, ಹಸಿ ಕಸ ಒಣ ಕಸವನ್ನು ಮಿಕ್ಸ್ ಮಾಡಬಾರ್ದು, ದಾರಿ ಬದಿಯಲ್ಲಿ ಬಿಸಾಡಬಾರ್ದು, ನೀರಲ್ಲಿ ಬಿಸಾಡಬಾರ್ದು ಅಂತ ಹೇಳುವಂಥ ಜನರಿಗೆ ಮಾಹಿತಿ ಕೊಡಲಿ ಅನ್ನೋ ಕಾರ್ಯಕ್ರಮ ಇದ್ದದ್ದು.
ಹ್ಮ್ ಹ್ಮ್
ಶಾಲೆ ಕಾಲೇಜುಗಳಿಗೆ ಹೋಗುವಂಥದ್ದು, ಸ್ವಸಹಾಯ ಸಂಘಗಳಿಗೆ ಹೋಗುವಂಥದ್ದು, ಇಲಾಖೆಗಳಿಗೆ ಹೋಗುವಂಥದ್ದು, ಅದಕ್ಕೆ ಮಾಹಿತಿ ಕೊಡುವಂಥದ್ದು, ಜೊತೆಗೆ ಬೇರೆ ಬೇರೆ ಬೀದಿ ನಾಟಕ ಇರ್ಬೋದು, ಸ್ಪರ್ಧೆಗಳಿರ್ಬೋದು, ಇವುಗಳ ಮೂಲಕ ಎಲ್ಲ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಮನೆ ಮನೆ ಕಸಂಗ್ರಹ ಅಭಿಯಾನದ ಕಲ್ಪನೆ ಸರ್ಕಾರದಲ್ಲಿ ಬಂದಿತ್ತು ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೇರಳದ ಅದಕ್ಕೆ ಮೊದಲೇ ಶುರುವಾಗಿತ್ತು, ಟ್ರಿವೆಂಡ್ರಮಲ್ಲಿ ಮೊದಲು ಮೊದಲು ಶುರು ಮಾಡಿದ್ರು, ಇಲ್ಲಿ ಶುರು ಆಯಿತು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ನನ್ನನ್ನು ಪುತ್ತೂರಿಗೆ ಟ್ರಾನ್ಸ್ಫರ್ ಮಾಡಿದ್ರು, ಇಲ್ಲಿಂದ ಉಳ್ಳಾಲದಿಂದ.
ಹ್ಮ್
ಇಲ್ಲಿ ವರ್ಕ್ ಮಾಡಿ ಜಾಸ್ತಿ ಇದೆ ಅಂತ. ಆಗ ಪುತ್ತೂರಲ್ಲಿ ಮನೆ ಮನೆ ಅಭಿಯಾನ, ಮನೆ ಮನೆ ಕಸಂಗ್ರಹ ಅಭಿಯಾನ ಆರಂಭ ಆಗಿತ್ತು.
ಹ್ಮ್
ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲಿ ಒಂದಷ್ಟು ಮಾಹಿತಿ ಕಾರ್ಯಕ್ರಮ ಮಾಡ್ತಾ ಇದ್ದೆ.
ಹ್ಮ್
ಹೀಗೆ ಇರುವಾಗ ಆ ಯೋಜನೆ ಮುಗಿದ ನಂತರ ನಾನು ಮತ್ತೆ ಉಪನ್ಯಾಸ ವೃತ್ತಿಗೆ ಮರಳಿದೆ. ಆದರೆ ತ್ಯಾಜ್ಯವನ್ನು ಬಿಡಲಿಲ್ಲ ಮಾತ್ರ.
ಹ್ಮ್ ಹ್ಮ್
ತ್ಯಾಜ್ಯ ನನ್ನೊಟ್ಟಿಗೆ ಬಂತು. ಕಾಲೇಜಲ್ಲಿ ಬಂದು ಇದೇ ಕೆಲಸ ಮಾಡ, ಎನ್ ಎಸ್ ಎಸ್ ಅಧಿಕಾರಿಯಾಗಿದ್ದೆ ನಾನು, ಇದೇ ವಿಷಯ ಮಾಡಿದೆ.
ಹ್ಮ್
ಅಲ್ಲಿ ಸ್ಪರ್ಧೆ ಮಾಡುವಂಥದ್ದು, ಮಾಹಿತಿ ಕೊಡುವಂಥದ್ದು.
ಹ್ಮ್
ಅಷ್ಟೊತ್ತಿಗಿರುವ ನನಗೆ ಒಂದ್ಸಲ ಈ ಜ್ಞಾನೋದಯ ಆದ ಹಾಗೆ ಯೋಚನೆ ಬಂತು, ಹಸಿ ಕಸವನ್ನು ನೀವು ನಿರ್ವಹಣೆ ಮಾಡೋದು ದೊಡ್ಡ ತಲೆನೋವು ಎಲ್ರಿಗೂ ಕೂಡ.
ಹ್ಮ್ ಹ್ಮ್ ಹೌದು.
ಹಾಗಾದರೆ ಹಸಿ ಕಸ ನಾವು ರಾಶಿ ಹಾಕಿದ್ರೆ ಒಂದು ಅನಿಲ ಬರ್ತಾ ಇರುತ್ತೆ ಸ್ವಲ್ಪ ಮೇಲೆ, ಇದನ್ನು ಕಲೆಕ್ಟ್ ಮಾಡಿ ಗ್ಯಾಸ್ ಮಾಡೋ ಸಿಸ್ಟಮ್ ಇರಬಹುದಾ?
ಹ್ಮ್
ನನಗೆ ಅದು ಗೊತ್ತಿಲ್ಲ ಅಷ್ಟವರೆಗೆ, ಇರಬಹುದಾ ಅಂತ ನೋಡಿದೆ ನಾನು.
ಹ್ಮ್ ಹ್ಮ್
ಇಂಟರ್ನೆಟ್ ಇತ್ತು, ಸರ್ಚ್ ಮಾಡಿದೆ, ಎಲ್ಲಾದ್ರೂ ಇದೆ ಇದೆ ಇದು ನೋಡುವಾಗ ಕೇರಳದಲ್ಲಿ ಇದರ ಬಗ್ಗೆ ಪ್ರಯೋಗಗಳಾದ ಬಗ್ಗೆ ಗೊತ್ತಾಯ್ತು ನನಗೆ.
ಓಕೆ.
ಸಂಪರ್ಕ ಸಂಖ್ಯೆ ಸಿಕ್ಕಿತು.
ಹ್ಮ್
ಹಾಗೆ ನಾವು ಅಲ್ಲಿಗೆ ಹೋದೆವು. ಅವರು ಸಂಪರ್ಕ ಮಾಡಿಕೊಂಡು ನಾನು ಮತ್ತು ಹರ್ಷಿತ ಬೆಜ್ಜಂಗಳ ಪತ್ನಿ ಹೋದ್ರು. ನಾವು ನೋಡಿ ಅಲ್ಲಿ ನೋಡುವಾಗ ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ನಡೆಯುತ್ತಾ ಇತ್ತು.
ಮನೆ ಮನೆಗೆ ಬೇಕಾಗುವಂಥ ಅತ್ಯಂತ ಕಡಿಮೆ ಜಾಗದಲ್ಲಿ ಕಡಿಮೆ ಖರ್ಚಿನಲ್ಲಿ ಬರುವಂಥ ಯೂನಿಟ್ಗಳನ್ನು ಅಲ್ಲಿ ಡೆವಲಪ್ ಮಾಡಿದರು. ಮನೆಯಲ್ಲಿ ಸಂಗ್ರಹವಾಗಿರುವಂಥ ಒಂದಷ್ಟು ಕಸವನ್ನು, ಒಂದು ನಾಲ್ಕು ಜನ ಮನೆಯಲ್ಲಿದ್ದರೆ ಒಂದು ಮೂರು ಕೆ ಜಿಯಷ್ಟು ಹಸಿ ಕಸ ಉತ್ಪಾದನೆ ಆಗಿಯೇ ಆಗ್ತದೆ.
ಕರೆಕ್ಟ್.
ಅದನ್ನು ಈ ಯೂನಿಟ್ಗೆ, ಘಟಕಕ್ಕೆ ಹಾಕಿ ಅಲ್ಲಿಂದ ಗ್ಯಾಸ್ ಉತ್ಪಾದನೆ ಮಾಡುವಂಥದ್ದು, ಮನೆಯ ಅಡುಗೆಗೆ ಬಳಸುವಂಥದ್ದು. ನಮ್ಮ ಹಳೆಯ ಗೋಬರ್ ಗ್ಯಾಸ್ ಮಾಡಬೇಕಿದ್ರೆ ಸೆಗಣಿ ಬೇಕಾಗಿತ್ತು, ದನಗಳಷ್ಟು ಬೇಕಾಗಿತ್ತು.
ಹೌದು ಹೌದು.
ಇಲ್ಲಿ ಏನು ಬೇಡ, ಇಲ್ಲಿ ಒಂದು ಡಯಾಮೀಟರಲ್ಲಿ ಒಂದು ಸಣ್ಣ ಯೂನಿಟ್ ಹಾಕುವುದು. ಆರಂಭದಲ್ಲಿ ಮಾತ್ರ ಒಂದು ಹತ್ತು ಗುಣಿ ಸೆಗಣಿ ಬೇಕು, ಆಮೇಲೆ ಸೆಗಣಿ ಬೇಕಾಗಿಲ್ಲ. ಮನೆ ಸಂಗ್ರಹವಾಗುವಂಥ ಹಸಿ ಕಸವನ್ನೇ ಇದಕ್ಕೆ ಸೇರಿಸುವಂಥದ್ದು, ಸೇರಿಸಿ ಗ್ಯಾಸ್ ಉತ್ಪಾದನೆ ಮಾಡುವಂಥದ್ದು, ಅದನ್ನು ಬಳಸುವಂಥದ್ದು. ಅಲ್ಲಿ ಸ್ಲರಿ ತುಂಬಿಕೊಳ್ತದೆ ಆ ಟ್ಯಾಂಕ್ನ ಒಳಗೆ. ನಾವೇನು ಮಾಡಬೇಕು, ಟ್ಯಾಂಕ್ ಅದು ಹೊರಗೆ ಬರೋ ಜಾಗ ಇದೆ, ಒಂದು ಬಾಲ್ದಿ ಇಟ್ಟರೆ ಸಾಕು, ಅಲ್ಲಿ ಸ್ಲರಿ ಬರ್ತದೆ. ಆ ಸ್ಲರಿಯನ್ನು ಒಂದಿಷ್ಟು ಐದು, ಒಂದು ಬಾಲ್ದಿಗೆ ಐದು ಬಾಲ್ದಿ ನೀರು ಹಾಕಿ ತರಕಾರಿ ಗಿಡಗಳಿಗೆ ಒಳ್ಳೆ ಗೊಬ್ಬರವಾಗಿ ಬಳಸ್ಬೋದು.
ಹ್ಮ್
ತರಕಾರಿ ಗಿಡ ಮಾತ್ರ ಅಲ್ಲ, ಹೂವಿನ ಗಿಡ, ಆನಂತರ ಅಡಿಕೆ ಮರ, ತೆಂಗಿನ ಮರ ಎಲ್ಲದಕ್ಕೂ ಬಳಸ್ಬೋದು.
ಹ್ಮ್
ಹಾಗಾಗಿ ಅಲ್ಲಿ ಸರ್ಕ್ಯುಲರ್ ಇಕಾನಮಿ ಬಂತು ನೋಡಿ.
ಕರೆಕ್ಟ್.
ನಾವು ತರಕಾರಿ ವೇಸ್ಟನ್ನು ತರಕಾರಿ ಪದಾರ್ಥ ಮಾಡ್ತೇವೆ, ವೇಸ್ಟನ್ನು ಉಳಿಯುತ್ತದೆ, ಈ ಬಯೋಗ್ಯಾಸ್ ಘಟಕಕ್ಕೆ ಹಾಕ್ತೇವೆ, ಗ್ಯಾಸಿಗೆ ಅಡುಗೆ ಆಯಿತು, ತರಕಾರಿ ವೇಸ್ಟ್ ಸ್ವಲ್ಪ ಉಳಿಯಿತು, ಆಹಾರ ಪದಾರ್ಥ ತಿನ್ ತಿಂತೇವೆ, ಅಲ್ಲಿ ಮತ್ತೆ ಉಳಿಯಿತು, ಇದು ವೇಸ್ಟ್ ಆಯಿತು.
ಹ್ಮ್ ಹ್ಮ್
ಇದನ್ನು ತೆಗೆದುಕೊಂಡೇ ಮತ್ತೆ ನಾವು ಗ್ಯಾಸ್ ಯೂನಿಟ್ಗೆ ಹಾಕಿದ್ದೆವು. ಸ್ಲರಿ ಬಂದದನ್ನು ಅಂಗಳದಲ್ಲಿ ಸ್ವಲ್ಪ ಜಾಗ ಇದ್ದರೆ ತರಕಾರಿ ಮಾಡುವಂಥದ್ದು, ಸಾವಯವ ತರಕಾರಿ ಸಿಕ್ಕಿತು. ಇಷ್ಟೆಲ್ಲವೂ ಕೂಡ ಖಾಲಿ ಒಂದು ಸಣ್ಣ ಮೂರು ಕೆ ಜಿ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ಮನೆಯಲ್ಲಿ ನಡೀಲಿಕ್ಕೆ ಸಾಧ್ಯ ಇದೆ ಅಂತ
ಆದ್ರೆ ಇದು ಆಗ್ತದ ಅಂತ ಹೇಳುವಂತ.
ಆಗಿದೆ ಅಂತೇಳಿ ಎರಡು ಸಾವಿರದ ಹನ್ನೊಂದನೇ ದಿವಸ ನಾನು ಹೇಳಿದೆಲ್ಲ, ಇಂಟರ್ನೆಟ್ಟಲ್ಲಿ ನೋಡಿದೆ ಅಂತ ಹೇಳುವಂಥದ್ದು.
ಹೌದು ಹೌದು ಹೌದು.
ನಾನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಕಂಪನಿಯಲ್ಲಿ ಹೇಳಿದೆ ಎರಡು ಯೂನಿಟ್ ನಾನು ಕೊಡಿ ಅಂತ.
ಹ್ಮ್
ಎರಡು ಯೂನಿಟನ್ನು ಪುತ್ತೂರಿಗೆ ಕಳಿಸಿಬಿಟ್ರು ಅವರು. ಒಂದು ನನ್ನ ಮನೆಯಲ್ಲಿ ಹಾಕಿದ್ದೆ, ಒಂದು ಪಕ್ಕದ ಗೆಳೆಯನ ಮನೆಯಲ್ಲಿ ಹಾಕಿದೆ ಟೆಸ್ಟಿಂಗ್ ಬೇಕಾಗಿ.
ಹ್ಮ್
ಅದುವರೆಗೆ ಆ ಯೂನಿಟ್ನ ಕಲ್ಪನೆ ಇರಲಿಲ್ಲ, ಅದರ ತಂತ್ರಜ್ಞಾನ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಎಲ್ಲವನ್ನು ಫೋನ್ ಮಾಡಿ, ಈಗಿನ ವಾಟ್ಸಪ್ ಕೂಡ ಇಲ್ಲ ಅವಾಗ, ಎಲ್ಲ ಫೋನ್ ಮಾಡಿ ಕೇಳೋದು, ಇದಕ್ಕೆ ಹೇಗೆ ಹೀಗೆ ಹೇಗೆ ಆಗಬೇಕು ಅಂತೇಳಿ.
ಹೌದು.
ಸೆಗಣಿ ತುಂಬಿಸಿದೆ. ಒಂದು ದಿವಸ ಗ್ಯಾಸ್ ತುಂಬಿತ್ತು ಅದರಲ್ಲಿ.
ಹಾ.
ಗ್ಯಾಸ್ ಸ್ಟವ್ ಅದಕ್ಕೆ ಅದಕ್ಕೊಂದು ಗ್ಯಾಸ್ ಸ್ಟವ್ ಬೇರೆ ಇದೆ, ಗ್ಯಾಸ್ ಉರಿಯಿತು.
ಹ್ಮ್
ನನಗೆ ಯುರೇಕ ಆಯ್ತು ಅದು. ಓ, ಇದು ಸಂಗತಿ ಇಷ್ಟು, ಸೆಗಣಿಯಲ್ಲಿ ಗ್ಯಾಸ್ ಬರ್ತದಲ್ಲ. ವೇಸ್ಟ್ ಆಗಿ ಶುರು ಮಾಡಿದೆ, ಒಳ್ಳೆ ಗ್ಯಾಸ್ ಬರಲಿ ಸ್ಟಾರ್ಟ್ ಆಯಿತು. ಮುಂದುವರಿದು ಒಂದು ತಿಂಗಳಿಗೆ ಮುಗಿಬೇಕು ಎಲ್ ಪಿ ಜಿ ಸಿಲಿಂಡರ್ ಮನೆಯಲ್ಲಿ ಎರಡೂವರೆ ತಿಂಗಳಿಗೆ ಮುಟ್ಟಿತು.
ಓ.
ಲೆಕ್ಕ ಹಾಕಿ ನೋಡಿ ಅಷ್ಟು. ಹಾಗಾದರೆ ಒಂದು ಕನಿಷ್ಠ ಎರಡು ತಿಂಗಳಿಗಾದರೂ ಕೂಡ ಒಂದು ಗ್ಯಾಸ್ ಸಿಲಿಂಡರ್ ಉಳಿಸಿರುವ ಉಳಿಸುವಂಥ ಒಂದು ಎಂತ ಕೊಡುಗೆ ಒಂದು ಸಣ್ಣ ಘಟಕದಲ್ಲಿ ಆಯಿತು.
ಹ್ಮ್ ಇದರಲ್ಲಿ ಕರೆಕ್ಟ್.
ಲೆಕ್ಕ ಹಾಕಿದರೆ ವರ್ಷಕ್ಕೆ ಆರು ಸಿಲಿಂಡರ್ ಸಾಕು ಒಂದು ಮನೆಗೆ, ತಿಂಗಳಿಗೆ ಒಂದು ಸಿಲಿಂಡರ್ ಎಲ್ಲ ಮನೆಗೆ ಬಳಸ್ತೇವೆ, ಆರು ಸಿಲಿಂಡರ್ ಸಾಕು.
ಹೌದು.
ಆರು ಸಿಲಿಂಡರ್ ಸಾಕು ಅಂತಂದರೆ ಆಗಿನ ಕಾಲದಲ್ಲಿ ಒಂದು ಏಳ್ನೂರು ರೂಪಾಯಿ ಏನಾಯಿತು, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಉಳಿಯಿತು ಒಂದು ಮನೆಯಲ್ಲಿ.
ಹಸಿ ಕಸಕ್ಕೆ ಪರಿಹಾರ ಆಯಿತು, ವಾಸನೆ ಬರಲಿಕ್ಕಿಲ್ಲ, ಓಝೋನ್ ಪದರದ ಈ ಪ್ರಮಾಣ ಕ ಹಾಳಾಗೋ ಪ್ರಮಾಣ ಕಡಿಮೆ ಆಯಿತು. ಆನಂತರ ತರಕಾರಿಗಳಿಗೆ ಒಳ್ಳೆಯ ಸಾವಯವ ಗೊಬ್ಬರ ಸಿಕ್ಕಿತು, ಎಷ್ಟೆಲ್ಲ ಲಾಭ ಆಯಿತು ನೋಡಿ.
ಕರೆಕ್ಟ್.
ಸೊ ಇದೆಲ್ಲವೂ ಕೂಡ ಇಂಟರ್ ಕನೆಕ್ಟೆಡ್ ಆಯಿತು. ಅದನ್ನು ನೋಡಿ ಪುತ್ತೂರು ಆಸುಪಾಸಿನಲ್ಲಿ, ಕಾಸರಗೋಡಿನಲ್ಲಿ ಒಂದಷ್ಟು ಜನ ಆರ್ಡರ್ ಕೊಟ್ಟರು.
ಹ್ಮ್.
ನಾನು ಉಪನ್ಯಾಸಕ ವೃತ್ತಿಯನ್ನು ಮಾಡುತ್ತಲೇ ಅವರಿಗೆ ಮಾಹಿತಿ ಕೊಡುತ್ತಲೇ, ಆದಿತ್ಯವಾರ ರಜೆಗಳಲ್ಲಿ ಅವರ ಮನೆಗೆ ಇದನ್ನು ಸೆಗಣಿ, ನಾನು ಮತ್ತು ಪತ್ನಿ ಹೋಗಿ ಸೆಗಣಿ ಅವರಿಗೆ ಹಾಕಿ ತೋರಿಸುವಂಥದ್ದು.
ಹ್ಮ್. ಓ. ಹ್ಮ್.
ಅದನ್ನು ಹಾಳಾದಾಗ ನಾವೇ ರಿಪೇರಿಗೆ, ನಮ್ಮ ಜನ ಇರಲಿಲ್ಲ, ಯಾರಿಗೂ ಗೊತ್ತಿಲ್ಲ ಹೇಳಿ ಕೂಡ, ಒಂದು I T I course ಎಲ್ಲ ಇಲ್ಲ, ಅದು ನಾವೇ ಪ್ರಾಕ್ಟಿಕಲ್ ಆಗಿ ಇದನ್ನೆಲ್ಲ ಒಂದಷ್ಟು ವರ್ಷ ಮಾಡಿದ್ದೇನೆ.
ಹೌದು, correct.
ಒಂದಷ್ಟು ಜನ ಯೂನಿಟ್ ಅದು F R P F R P model, ಅದೊಂದು ಒಂದು ಕ್ಯೂಬಿಕ್ ಮೀಟರ್, ಒಂದು ಕ್ಯೂಬಿಕ್ ಮೀಟರ್ ಆಗ್ತದೆ.
ಈ ಯೂನಿಟ್ ಅಂದ್ರೆ ಹೇಗಿರ್ತದೆ ಅಂದ್ರೆ? ಓಕೆ.
ಅದರೊಂದು ವಾಟರ್ ಜಾಕೆಟ್ ಮಾಡೆಲ್ ಅಂತ ಹೇಳ್ತೇವೆ.
ಹ್ಮ್.
ನೀವು ಅದರ ಪಕ್ಕ ಹೋದ್ರೆ ಸ್ಮೆಲ್ ಬರಲ್ಲ. ಅದನ್ನು ಒಂದು ಕಲ್ಪನೆ ಏನಿರ್ತದೆ, ಹಸಿ ಕಸ ಹಾಕಿದರೆ ನಮಗೆ ಕೂಡ ಸ್ಮೆಲ್ ಬರುತ್ತೆ, ಮನೆ ಹತ್ರ ಹಾಕೋಕ್ಕಾಗಲ್ಲ ಅಂತ ಹೇಳುವಂತ.
ಓ. ಸ್ಮೆಲ್ ಬರ್ತದೆ.
ಆಗ ಅಲ್ಲ, ಅದ್ರ ಹತ್ತಿರ ಹೋದ್ರೂ ಸ್ಮೆಲ್ ಏನು ಬರೋದಿಲ್ಲ.
ಹ್ಮ್.
ಅದು ಒಂದು ಅರ್ಧ ಫೀಟ್ ಹತ್ತಿರ ಹೋದ್ರೆ ಸ್ಮೆಲ್ ಬರ್ಬೋದು, ಬಿಟ್ಟರೆ ಅದು ನೀರಿನ ನೀರು ಸೈಡ್ ನೀರು ಹಾಕ್ಲಿಕ್ಕೆ ಉಂಟು, ಅದು ಅದು ಬ್ಲಾಕ್ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಈ ವಾಸನೆ ಮೇಲೆ ಬರೋದಿಲ್ಲ, ಗ್ಯಾಸ್ ಸಂಪೂರ್ಣವಾಗಿ ಮೇಲೆ ಬರುತ್ತೆ. ಒಮ್ಮೆ ಸೆಗಣಿ ಹಾಕಿ ಅದರ ಒಳಗೆ ಸ್ಟಾರ್ಟಿಂಗಲ್ಲಿ ಸೆಗಣಿ ಹಾಕಬೇಕಾಗುತ್ತೆ, ಮತ್ತೆ ಅದು ತೆಗಿಬೇಕು ಅಂತ ಇಲ್ಲ.
ಹ್ಮ್.
ಹತ್ತು ಹದಿನೈದು ವರ್ಷಕ್ಕೆಲ್ಲ ಏನು ಆಗೋದಿಲ್ಲ ಅದು. ಮತ್ತೆ ಅಲ್ಲಿ ಒಳಗೆ ಏನಂತ ತಂತ್ರಜ್ಞಾನ ಸ್ವಲ್ಪ ಡೆವಲಪ್ ಆಗಬೇಕು ಅಂತಂದರೆ ಒಳಗೆ ಕಬ್ಬಿಣ ಪೈಪ್ ಕೊಡ್ತಾರೆ, ಅದು ಎರೋಷನ್ ಆಗುತ್ತೆ. ಈಗ ಫೈಬರ್ ಪೈಪ್ ಕೊಟ್ಟಿದ್ದಾರೆ, ಅದಕ್ಕೆ ಹಾಕಿಕೊಟ್ರೆ ಏನೂ ಆಗೋದಿಲ್ಲ. ಅದು ಎಫ್ ಆರ್ ಪಿ ಮಾಡೆಲ್ ಏನೂ ಆಗೋದಿಲ್ಲ ಅದು.
ಬಹುಶಃ ಇದನ್ನು ಪ್ರತಿ ಮನೆಯಲ್ಲೂ ಬಳಸಿದ್ರೆ ಉತ್ತಮ.
ಖಂಡಿತ ಬಳಸ್ಬೋದು, ಖಂಡಿತ ಬಳಸು. ಆದರೆ ಸ್ವಲ್ಪ ಏನಂದರೆ ಖಾಲಿ ಒಂದು ಮೀಟರ್ ಜಾಗ ಬೇಕಾ, ಮತ್ತು ಸ್ವಲ್ಪ ಬಿಸಿಲು ಬರಬೇಕು, ಮಳೆ ನೀರು ಅದರ ಮೇಲೆ ಬೀಳಬಾರ್ದು ಅಂತ.
ಹ್ಮ್.
ಮಳೆ ನೀರು ಬಿದ್ದಾಗ ಏನಾಗುತ್ತೆ ಅಂತಂದರೆ ಗ್ಯಾಸ್ ಉತ್ಪಾದನೆ ಕಡಿಮೆ ಆಗುತ್ತೆ ಅಂತೇಳಿ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್.